बोलो भारत माता की। ಹುಟ್ಟುಹಬ್ಬದ ಪ್ರಯುಕ್ತ ವಾಕಥಾನ್ ಮಾಡಬೇಕು ಅಂತೇಳಿ ನಮ್ಮ ಎಲ್ಲ ಮುಖಂಡರು ಕೂಡ ತೀರ್ಮಾನ ಮಾಡಿ ಇವತ್ತು ಯಲಹಂಕ ಕೆರೆಯನ್ನು ಆಯ್ಕೆ ಮಾಡ್ಕೊಂಡ್ವಿ. ಉದ್ದೇಶ ನಾಡಪ್ರಭು ಕೆಂಪೇಗೌಡರ ಯಲಹಂಕ ಇದು ಸುಮಾರು 5.5 ಕಿಲೋಮೀಟ್ರು ಒಂದು ಸುತ್ತ ಬರ್ತದೆ. ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡಿದ್ದೀವಿ, ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು. ಜನ ಕೂಡ ಇವತ್ತು ನೋಡಿ ಖುಷಿ ಆದರು, ನಮಗೆ ಯಲಹಂಕ ಕೆರೆ ಇಷ್ಟು ದೊಡ್ಡದಾಗಿದೆ, ಇಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಗೊತ್ತಾಗಿಲ್ಲ ಅಂತೇಳಿ. ಫಿಟ್ ಇಂಡಿಯಾ ಮತ್ತು ಫಿಟ್ ಯಲಹಂಕ. ನಾವು ಮುಂದೆ ಪರಿಸರವನ್ನು ಉಳಿಸೋದಕ್ಕೆ, ಜಲಮೂಲವನ್ನು ಉಳಿಸೋದಕ್ಕೆ ಕಾರಣ ಆಗ್ತದೆ ಅನ್ನೋ ದೃಷ್ಟಿಯಿಂದ ಇವತ್ತು ಈ ವಾಕಥಾನನ್ನು ಮಾಡಿದ್ದೀವಿ. ಸುಮ್ಮನೆ ಇವತ್ತು ನಾವು ತೋರಿಕೆಗೋಸ್ಕರ ಮಾಡುವಂಥದ್ದಲ್ಲ. ಇವತ್ತು ಈ ಕೆರೆ ಪರಿಸರವನ್ನು ಉಳಿಸ್ತಕ್ಕಂಥದ್ದನ್ನು ನಾವು ಬರೀ ಬಾಯಲ್ಲಿ ಹೇಳ್ತಾ ಇಲ್ಲ, ಮಾಡಿ ತೋರಿಸಿದ್ದೀವಿ. ಯಲಹಂಕದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ 7 ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ವಿ. ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲೆಲ್ಲರೂ ಕೂಡ ಕೆರೆ ಒತ್ತುವರಿಯನ್ನು ತೆರವು ಮಾಡಿ ನೀರನ್ನು ನಿಲ್ಲೋ ರೀತಿಯಲ್ಲಿ ಮಾಡಿದ್ವಿ.